ಸ್ನೇಹಿತರೆ, ಇವತ್ತು ನಮ್ಮ ಬೀದಿಯ ಗಣಪತಿಯನ್ನ ವಿಸರ್ಜನೆ ಮಾಡ್ತಾ ಇದ್ದಾರೆ. ಜೊತೆಲಿ ಇಡೀ ರಾಗಿಗುಡ್ಡದ ಎಲ್ಲಾ ಗಣಪತಿಗಳನ್ನು ವಿಸರ್ಜನೆ ಮಾಡ್ತಾ ಇದ್ದಾರೆ. ಆದ್ರೂ ಇದರಲ್ಲಿ ಒಂದು ಲಾಗ್ ಮಾಡ್ತಾ ಇದ್ದೀನಿ. ಈಗಾಗಲೇ ಗಣಪತಿ ಹೊರಟಿದೆ. ನೋಡೋಣ ಬನ್ನಿ, ಗಣಪತಿ ಹೇಗೆ ವಿಸರ್ಜನೆ ಮಾಡ್ತಾರೆ ಏನು. ಅದು ನೈಟು ಇವತ್ತು ಈಗ ಸಂಜೆ ಒಂದು 4-5 ಗಂಟೆ ಆಗಿದೆ. ಬಟ್ ವಿಸರ್ಜನೆ ಆಗೋದು ರಾತ್ರಿ ಒಂದು 5, 5:30 ಆಗ್ಬೋದು ಬೆಳಗಿನ ಜಾವ. ಬಟ್ ಅಲ್ಲಿ ತನಕ ವಿಡಿಯೋ ಮಾಡೋಕ್ಕಾಗಲ್ಲ. ನೋಡ್ತೀನಿ, ಟ್ರೈ ಮಾಡ್ತೀನಿ, ಸಾಧ್ಯವಾದ್ರೆ ಮಾಡ್ತೀನಿ. ಗೆಳೆಯರೇ ಬನ್ನಿ, ಗಣಪತಿ ಮೆರವಣಿಗೆ ಹೇಗೆ ನಡೆಯುತ್ತೆ ನೋಡೋಣ ಬನ್ನಿ.
ಸ್ನೇಹಿತರೆ, ನಮ್ಮ ರೋಡಿನ ಗಣಪತಿ ಮೆರವಣಿಗೆಗೆ ಸಜ್ಜಾಗಿ ನಿಂತಿದೆ. ನಮ್ಮ ರೋಡಿನ ಗಣಪತಿ ಪೆಂಡಾಲ್ ಈ ರೀತಿ ಇದೆ.
ಸ್ನೇಹಿತರೆ, ನಮ್ಮ ಏರಿಯಾದ್ದು ಗಣಪತಿ ಹೊರಡ್ತಾ ಇದೆ ನೋಡಿ, ವಿಸರ್ಜನೆಗೆ ಸಿದ್ಧವಾಗಿದೆ. ನೈಟ್ ಹೆಚ್ಚು ಕಮ್ಮಿ ಒಂದು 3 ಗಂಟೆ 4 ಗಂಟೆ ಹೊತ್ತಿಗೆ ಇದು ವಿಸರ್ಜನೆ ಆಗುತ್ತೆ. ಅಲ್ಲಿ ತನಕನೂ ಈ ತರ ಸನ್ಸೆಟ್ ಬ್ಯಾಂಡ್ ಮುಖಾಂತರ ಹೋಗುತ್ತೆ ನೋಡಿ.
ಸ್ನೇಹಿತರೆ, ಇವರು ರಾಜೇಶ್ ಏರಿಯಾದವರು. ಇವರು ಈ ಗಣಪತಿ ಬಗ್ಗೆ ಒಂದಷ್ಟು ಮಾತಾಡ್ತಾರೆ, ಕೇಳ್ಕೊಳ್ಳಿ. ಹಾ, ಓಕೆ ಅಣ್ಣ, ಹೇಳಿ ಅಣ್ಣ.
ಈ ರಾಗಿಗುಡ್ಡದೊಳಗೆ ಸುಮಾರು 15 ವರ್ಷಗಳ ಕಾಲದಿಂದ ಏಕಕಾಲದಲ್ಲಿ ಒಂದೇ ಮೆರವಣಿಗೆಯಲ್ಲಿ 16 ಗಣಪತಿಗಳು ಈ ರಾಗಿಗುಡ್ಡದ ಗಲ್ಲಿ ಗಲ್ಲಿಗಳಲ್ಲಿ ಮೆರವಣಿಗೆ ಆಗುತ್ತೆ. ಶಿಸ್ತುಬದ್ಧವಾಗಿ 16 ಗಣಪತಿಗಳು, 16 ಗಣಪತಿಯ
ಒಟ್ಟಾಗಿ ವಿಜೃಂಭಣೆ ಮಾಡ್ತಾರೆ. ಕರ್ನಾಟಕ ರಾಜ್ಯದಲ್ಲಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೂ ನಡೆಯಲ್ಲ, ಶಿವಮೊಗ್ಗ ಜಿಲ್ಲೆಯ ಶಿವಮೊಗ್ಗ ನಗರದ ರಾಗಿಗುಡ್ಡದಲ್ಲಿ ನಡೆಯುತ್ತೆ. ಈ ಗಣಪತಿ ಆಚರಣೆ ಈಗ ಬಾಲಗಂಗಾಧರ ತಿಲಕ್ ಆಯೋಜನೆ ಮಾಡಿ ಅವರು ಅದನ್ನ ಚಾಲನೆ ಕೊಟ್ಟ ನಂತರ ಮುಂಬೈಯಲ್ಲಿ ಬಹಳ ಜೋರಾಗಿ ನಡೀತಾ ಇದೆ. ಅಂದ್ರೆ ಮುಂಬೈ ನಂತರ ಇಡೀ ದೇಶದಲ್ಲಿ ಎಲ್ಲಾದ್ರೂ ಈ ರೀತಿ ಗಣೇಶೋತ್ಸವ ನಡೆಯೋದಿದ್ರೆ ಅದು ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ಶಿವಮೊಗ್ಗ ನಗರದ ರಾಗಿಗುಡ್ಡದಲ್ಲಿ.
ಈ ರೋಡಿನ ಮಹಿಳಾ ಮಣಿಗಳು ಇದ್ದಾರೆ ನೋಡಿ, ಅಣ್ಣರು ಇದ್ದಾರೆ. ಇವರೆಲ್ಲರೂ ಸೇರಿ ನಮ್ಮ ಗಣಪತಿಯನ್ನ ಒಂದು ಈ ಮಟ್ಟಕ್ಕೆ ಬೆಳೆಸಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಗಣಪತಿ ಕಾರ್ಯಕ್ರಮ ಇದು ಮೂರನೇ ವರ್ಷದ ಗಣಪತಿ ಕಾರ್ಯಕ್ರಮ. ನಾವು ಚಿಕ್ಕವರಿದ್ದಾಗ ನಾವು ನಡೆಸ್ತಾ ಇದ್ವಿ, ಈಗ ಇವರು ನಡೆಸ್ತಾ ಇದ್ದಾರೆ.
ಸ್ನೇಹಿತರೆ, ನಾವಂತೂ ಈ ಮೆರವಣಿಗೆನ ತುಂಬ ಎಂಜಾಯ್ ಮಾಡ್ತಾ ಇದ್ದೀವಿ. ಡ್ಯಾನ್ಸು, ಈ ಜನ ಸೇರಿರೋದು ನೋಡಿ, ಎಷ್ಟು ಜನಸ್ತೋಮ ಸೇರಿದೆ.
ನಮ್ಮ ಜಿಲ್ಲೆ ಶಿವಮೊಗ್ಗ ಜಿಲ್ಲೆಯ MLA ಅವರು ಚನ್ನಬಸಪ್ಪನವರು ಬಂದಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿದ್ದಾರೆ.
ನಮ್ಮ ಜಿಲ್ಲೆಯ SP ಸಾಹೇಬರು ಕೂಡ ಬಂದಿದ್ದಾರೆ ನೋಡಿ. ಸ್ನೇಹಿತರೆ, ನಮ್ಮ ರಕ್ಷಣೆಗೋಸ್ಕರ ನೋಡಿ ರ್ಯಾಪಿಡ್ ಫೋರ್ಸು ಮತ್ತು ಪೊಲೀಸ್ ಫೋರ್ಸು ಎಲ್ಲ ಬಂದಿದ್ದಾರೆ. ಸ್ನೇಹಿತರೆ, ನನ್ನ ಮಗ ನೋಡಿ ಎಷ್ಟು ಖುಷಿ ಆಗ್ಬಿಟ್ಟು ಮೆರವಣಿಗೆಯಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾನೆ, ಕುಣಿತಾ ಇದ್ದಾನೆ, ತುಂಬಾ ಎಂಜಾಯ್ ಮಾಡ್ತಾ ಇದ್ದಾನೆ. ಸ್ನೇಹಿತರೆ, ಹೀಗಿತ್ತು ನೋಡಿ ನಮ್ಮ ರಾಗಿಗುಡ್ಡದ ಗಣಪತಿ ವಿಸರ್ಜನೆ ಲಾಗು. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಲಾಗಲ್ಲಿ ಸಿಗೋಣ.